ನಡೆದ ಘಟನೆಯಲ್ಲಿ ಡೋಣಿ ತಾಂಡದಲ್ಲಿ ಅಕ್ರಮವಾಗಿ ಕಪ್ಪದ ಶಿರೆಯನ್ನು, ಕಪ್ಪದ ಗುಡ್ಡವನ್ನು, ಅಲ್ಲಿ ಗಿಡಗಳನ್ನು ನಾಶ ಮಾಡಿ ದುಷ್ಕರ್ಮಿಗಳು ಭಾಳಷ್ಟು ಆಕ್ಯುಪೈ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್. ಅವ್ರ ಬಗ್ಗೆ ಯಾವ ಯಾವ ಥರ ಕ್ರಮ ಕೈಗೊಂಡಿದ್ದಾರೆ ಸರ್?
ಸರ್.
ಈಗ ತಾವು ಹೇಳ್ತಾ ಇರೋದು ಕಪ್ಪತ್ತಗುಡ್ಡದ ಡೋಣಿ ಸರ್ವೆ ನಂಬರ್ 213ರಲ್ಲಿ ಈ ಅತಿಕ್ರಮಣ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಿದೆ. ಅದಕ್ಕೆ ನಮ್ಮ ವಲಯ ಅರಣ್ಯಾಧಿಕಾರಿಗಳು ಮುಂಡ್ರಿಗಿ ಕಪ್ಪತ್ ಹಿಲ್ಸ್ ರೇಂಜ್ನವ್ರು ಏನಿದ್ದಾರೆ, ಈಗಾಗಲೇ ಅದ್ರ ಮೇಲೆ ಕ್ರಮ ವಹಿಸಿ ಅಲ್ಲಿ ಆ ಅರಣ್ಯ ಗುನ್ಹೆ ದಾಖಲೆ ಮಾಡಿದ್ದಿರುತ್ತೆ. ಅದಲ್ಲದೆ ಅಲ್ಲಿ ಜೆಸಿಬಿ ಒಂದು ಸೀಸ್ ಮಾಡಿದ್ದಾರೆ. ಅದಲ್ಲದೆ ಒಂದು ಟ್ರ್ಯಾಕ್ಟರ್ನೂ ಆ ಇದರಲ್ಲಿ ಸೀಸ್ ಮಾಡಬೇಕಾಗಿದೆ. ಅದನ್ನು ಇಲ್ಲಿವರೆಗೂ ಇಷ್ಟು ಕ್ರಮ ಆಗಿದ್ದಿದೆ. ಈಗ ಮುಂದುವರೆದು ಅದನ್ನು ತನಿಖೆ ಮಾಡಿ ಖಂಡಿತವಾಗ್ಲೂ ಅದನ್ನು ಚಾರ್ಜ್ ಶೀಟ್ ಮಾಡುವಂಥ ವ್ಯವಸ್ಥೆ ಮಾಡ್ತೀನಿ,
ಸರ್, ಇನ್ನಾದರೂ ಕೂಡ ಎಫ್ಐಆರ್ ಕಾಪಿ ನಮಗೆ ಕೊಡ್ತಾ ಇಲ್ಲ, ಯಾಕೆ
ಕೊಡಿಸುವಂಥ ವ್ಯವಸ್ಥೆ ಮಾಡ್ತೀನಿ ರೀ.
ಸರ್? ಆ 5 ದಿವಸಗಳಾಯ್ತು ಸರ್, ಅದಕ್ಕೆ ಯಾಕೆ ಕೊಡ್ತಾ ಇಲ್ಲ?
ನೀವು ತಾವೇನು ಹೇಳಿದ್ರಿ ಮೊನ್ನೆ ಆಗಿದೆ ಅಂತೇಳಿ, ನಾನು ಇಮಿಡಿಯೇಟಾಗಿ ನಿಮಗೆ ಎಫ್ಐಆರ್ ಕೊಡುವಂಥ ವ್ಯವಸ್ಥೆ ಮಾಡಿಸ್ತೀನಿ.
ಹಾಂ ಸರ್. ಸರ್ ಓಕೆ ಸರ್, ಈಗ ಮೊನ್ನೆನೇ ಆಗಿದೆ, ಮೊನ್ನೆ ಆದರೂ ಕೂಡ ಟ್ರ್ಯಾಕ್ಟ್ರ್ ಎದಕ್ಕೆ ಬಿಟ್ಟು ಕಳ್ತೀರಿ ಸರ್?
ಟ್ರ್ಯಾಕ್ಟರ್ ಈಗ ಎಫ್ಐಆರ್ ತೋರಿಸಿದ್ದಿದೆ, ಅದನ್ನು ಸೀಸ್ ಮಾಡುವಂಥ ವ್ಯವಸ್ಥೆ ನಾನು ಮಾಡ್ತೀನಿ ರೀ.
ಎಫ್ಐಆರ್ ತೋರಿಸಿದ್ದೀರಾ
ಮಹಜರಲ್ಲಿ ತೋರಿಸಿದ್ದಿದೆ, ಸೀಸ್ ಮಾಡುವಂಥ ವ್ಯವಸ್ಥೆ ಮಾಡಿಸ್ತೀನಿ.
ಸರ್, ಅವಾಗೆ ಯಾಕೆ ನೀವು ಮಾಡಿಲ್ಲ
ಈಗ ಅದನ್ನ ತನಿಖೆ ಹೊತ್ತಲ್ಲಿ ಗೊತ್ತಾಗುತ್ತೆ. ಅದರಲ್ಲಿ ಈಗ ಇಮಿಡಿಯೇಟಾಗಿ ಒಂದು JCBಯನ್ನು ಸೀಸ್ ಮಾಡಿದ್ದಿರುತ್ತೆ. ನಾನು ಅದಕ್ಕೂ ತುರ್ತಾಗಿ ಕ್ರಮ ವಹಿಸ್ಲಿಕ್ಕೆ ನಾನು ತಿಳಿಸ್ತೀನಿ.
ಸರ್?
ಅಲ್ಲ ಸರ್, ಈಗ ಟ್ಯಾಕ್ಟ್ರ್ ಯಾಕೆ ಬಿಟ್ಟರು ಅಂತ ಸರ್, ಅದೇ ಕ್ವಶನ್ ಸರ್. ಟ್ಯಾಕ್ಟ್ರ್ ಯಾಕೆ ಕೈ ಬಿಟ್ಟರು ಅಂತ
ತಮ್ಮ ಸಿಬ್ಬಂದಿ ಟ್ರ್ಯಾಕ್ಟರ್ ಒಳಗಡೆ ಇದ್ದರು,
ಆ ರೀತಿ ಏನಾರ ಆಯ್ತು ನಾನು ಕ್ರಮ ವಹಿಸ್ತೀನಿ ರೀ.
ಇದು ನಿಮ್ಮ ಗಮನಕ್ಕೆ ಬಂದಿಲ್ಲ ಸರ್?
ಏನು ಅಂತ
ಇಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ ರೀ ಅದು. ಬಟ್ ರೆಕಾರ್ಡಲ್ಲಿದೆ, ನಾನು ನೋಡಿದ್ದೀನಿ. ಅದನ್ನು ಏನಾದ್ರು ಜಪ್ತಿ ಮಾಡಲಿಕ್ಕೆ ಏನು ಕ್ರಮ ವಹಿಸ್ಬೇಕು ಅದನ್ನು ನಾನು ಮಾಡಲಿಕ್ಕೆ ನಾನು ತಿಳಿಸ್ತೀನಿ.
ಎಫ್ಐಆರ್ ಕಾಪಿ ತಮ್ಮ ಕಡೆ ಬಂದಿಲ್ವಾ?
ನಾನು ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ನಿಮಗೆ.
ಅಲ್ಲ ಸರ್, ತಮ್ಮ ಕಡೆ ಬಂದಿಲ್ವಾ ಸರ್?
ಬಂದಿದೆ, ನನ್ನ ಹತ್ರ ಇದೆ, ಕೊಡುವಂಥ ವ್ಯವಸ್ಥೆ ಮಾಡ್ತೀನಿ.
ಬಂದಿದೆ. ಹಾಂ, ಈಗ ಅಧಿಕಾರಿಗಳು ಶಾಮೀಲಾಗಿ ಟ್ರ್ಯಾಕ್ಟರ್ಗಳನ್ನು ಬಿಟ್ಟು ಕಳಿಸಿದ್ದಾರೆ ಅಂತೇಳಿ ಕೇಳ್ಪಡ್ತಾ ಇದ್ವಿ.
ಆ ರೀತಿ ಏನಾರ ಇತ್ತು ನಾನು ಕ್ರಮ ವಹಿಸ್ತೀನಿ.
ಇದು ಎಫ್ಐಆರ್ ಕಾಪಿ ನಾನ್ ಬೇಲೇಬಲ್ಲ ಸರ್, ಬೇಲೇಬಲ್ಲ?
ಅರಣ್ಯ ಅತಿಕ್ರಮಣ ಅನ್ನೋದು ಅಥವಾ ನಮ್ಮ ಇದರಲ್ಲಿ ಬೇರೆ ಬೇರೆ ರೀತಿ ಸೆಕ್ಷನ್ ಬರುತ್ತೆ. ಇದು ಏನಿದೆ ತಾವು ಹೇಳ್ತಾ ಇರೋದು ನಾನ್ ಬೇಲಬಲ್ ಆಫೆನ್ಸ್ ಇದೆ, ಸಾರಿ ಬೇಲೇಬಲ್ ಆಫೆನ್ಸ್ ಇದೆ.
Non bailable, bailable offence sir. ಈಗ ಇಷ್ಟು ಒಂದು ವನ್ಯಜೀವಿ ನಮ್ಮ ಗದಗಿನ ಒಂದು ಉಸಿರು ಅನ್ನುವಂಥ ಒಂದು ಹೆಸರು ಕಪ್ಪತಗುಡ್ಡದಿಂದ ಗದಗ ಬಂದಿದೆ ಸರ್. ಈ ಥರ ನಾಶ ಸಾವಿರಾರು ಗಟ್ಟಲೆ ಎಕರೆಗಟ್ಟಲೆ ನಾಶ ಮಾಡ್ತಾ ಇದ್ದಾರಂತೆ. ಅಲ್ಲಿ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡ್ತಾ ಇದ್ದಾರೆ. ಆಮೇಲೆ ತಮಗೂ ಕೂಡ ಗಮನಕ್ಕಿದೆ ಸರ್, ತಮ್ಮ ಸಿಬ್ಬಂದಿಗಳು ಕೂಡ ಇದ್ದು ಅವ್ರ ಜೋಡಿ ಶಾಮೀಲಾಗಿದ್ದಾರೆ ಅಂತೇಳಿ ಅಲ್ಲಿನ ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ ಸರ್.
ಯಾವುದಾದ್ರೂ ಅಂತ ಶಾಮೀಲಾಗಿರುವಂಥ ಇದು ಇದೆ ಅಂತ ಅಂದ್ರೆ ಖಂಡಿತವಾಗ್ಲೂ ನಾನು ಕ್ರಮ ವಹಿಸ್ತೀನಿ. ಅದರಲ್ಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ವಹಿಸೋದ್ರಲ್ಲಿ ಎರಡು ಮಾತಿಲ್ಲ. ಈಗ ಏನಾಗಿದೆ ಈ ಕೇಸಲ್ಲಂತೂ ಕ್ರಮ ವಹಿಸಿದ್ದಿದೆ, ಕೂಡಲೇ ಇದನ್ನು ನಾವು ಚಾರ್ಜ್ ಶೀಟ್ ಮಾಡುವಂಥ ಕ್ರಮನೂ ವಹಿಸ್ತೀವಿ.
ಸರ್? ಸದ್ಯಕ್ಕಂದ್ರೆ ನಾವು ಮೀಡಿಯಾದವ್ರು ಹೋಗಿವಿ ಅಂತ ಏನೋ ಬಳಕೆ ಬಂತು, ಬಟ್ ಇಲ್ಲ ಅಂತಂದ್ರೆ ಅದೇನು ಬರ್ತಿತ್ತೋ ಇಲ್ಲೋ ಅಂತ ಅನ್ನೋ ಮಾತು ಮಾತಾಡ್ತಾ ಇದ್ದಾರೆ ಸರ್.
ಈ ಇದರಲ್ಲಂತೂ ಕ್ರಮ ವಹಿಸಿದ್ದಿದ್ದಾರೆ. ಯಾವತ್ತಿನ ದಿವಸ ಆಫೆನ್ಸ್ ಆಗಿದೆ ಅವತ್ತಿನ ದಿವಸ ಕ್ರಮ ವಹಿಸಿದ್ದಿದೆ.